ಈ ನಾಟಕದ ಪರಿಕಲ್ಪನೆ ಕಂಪ್ಲೀಟ್ ಪ್ರಸನ್ನ, ನನ್ನ ಹಸ್ಬೆಂಡೇ ಡೈರೆಕ್ಟರ್ ಅವರೇ. ಅವರು ಈ ನಾಟಕನ ಮತ್ತೊಬ್ಬ ಅವರ ಸಹ ಸ್ಟೂಡೆಂಟ್, ಒಂದು ಕ್ಲಾಸ್ಮೇಟ್ ಜೊತೆ, NSD classmate ಜೊತೆ ಮಾಡಬೇಕು ಅಂತ ಹಿಂದಿನಲ್ಲಿ ಸ್ಕ್ರಿಪ್ಟ್ ರೆಡಿ ಮಾಡ್ತಿದ್ರು. ಎಲ್ಲೋ ಅದಕ್ಕೆಲ್ಲ ಸೌಂಡೆಲ್ಲ ರೆಡಿ ಮಾಡ್ಬೇಕಾದ್ರೆ ಎಲ್ಲೋ ನನಗೆ ಕಣ್ಣಿಗೆ ಬಿತ್ತು. ಬಿದ್ದ ಮೇಲೆ ನನಗೆ ಒಳ್ಳೆ ಪಾತ್ರ, ಒಳ್ಳೆ ಕತೆ ಇದ್ದರೆ ನಾನು ಹಠ ಮಾಡಾದರೂ ಅದನ್ನು ಪಡಿತೀನಿ. ಆ ಥರ ಹಠ ಮಾಡಿ ಇದು ನಾನೇ ಮಾಡ್ತೀನಿ, ಕನ್ನಡದಲ್ಲಿ ಹಿಂದಿನಲ್ಲಿ ಎರಡು ಭಾಷೆನಲ್ಲೂ ಮಾಡೋಣ, ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಹೇಳುವಾಗ ಅವರು ಆ ನಟಿಗೆ ಜೊತೆ ಮಾಡಲಿಕ್ಕೆ ಬೇರೆ ಥರದ ಪರಿಕಲ್ಪನೆ ಇತ್ತು. ಈಗ ನನ್ನ ಜೊತೆ ಮಾಡುವಾಗ ಅವ್ರ ಪರಿಕಲ್ಪನೆ ಕಂಪ್ಲೀಟ್ಲಿ ಬೇರೆ ಇತ್ತು. ಸೊ ನಮ್ಮ ಒಂದು ಇಂಪ್ರೊವೈಸೇಷನ್ ಸ್ಕಿಲ್ನ ಅವರು ನೋಡಿ ಇಂಟ್ರಾಕ್ಟಿವ್ ಪ್ಲೇನ ಮಾಡಿದ್ದು. ಅದು ನನಗೂ ತುಂಬ ಕಾಡ್ತಿತ್ತು. ಒಂದು ಮಹಿಳೆ ಮನೆ ಒಳಗಡೆ ಲಾಕ್ ಆಗೋದು, ಅದ್ರ ಸುತ್ತ ಸುತ್ತುವಂತಹ ಒಂದಷ್ಟು ವಿಷಯಗಳು, ಇವೆಲ್ಲವೂ ನನಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಹಾಗಾಗಿ ಒಬ್ಬಳು ಆ ವುಮೆನ್ ಅಲೋನ್, ಹಿಂದಿನಲ್ಲಿ ಗೌರಿ ಲಾಕ್ ಅಟ್ ಹೋಮ್, ಈ ಥರ ಸಬ್ಜೆಕ್ಟ್ ಇಟ್ಕೊಂಡು ಎಲ್ಲ ಭಾಷೆಯಲ್ಲೂ ಮಾಡಿದ್ದು. ಈ ನಾಟಕ ಮಾಡ್ತಾ ಮಾಡ್ತಾ ಒಂದು ಆ್ಯಕ್ಚುಲಿ ನಾನು ಪರ್ಫಾರ್ಮರ್, ನಾನು ಸ್ವಲ್ಪ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ತುಂಬ ಮಾಡ್ತಿದ್ದೆ. ಎಮೋಷನ್ಸ್ ಎಕ್ಸ್ಪ್ರೆಷನ್ಸ್ಗೆ ನಾಟಕದಲ್ಲಿ ಸ್ಟೇಜ್ ಮೇಲೆ ನಮ್ಮ ಎಮೋಷನ್ಸು ಅಷ್ಟು ಕಾಣಿಸಲ್ಲ. ಹಾಗಾಗಿ ಸ್ಟೇಜ್ಗೆ ಎಷ್ಟು ಬೇಕೋ ಅಷ್ಟು ವಾವ್ ಅನ್ನೋ ಈ ಲೆವೆಲಿಗೆ ಮಾಡ್ತಾಯಿದ್ದೆ. ಆದರೆ ಒಬ್ಬಳುನ ನಾನು ಆ್ಯಕ್ಚುಲಿ ಒಬ್ಬಳು ಅಂಡರ್ ಪ್ಲೇ ಮಾಡ್ತಾನೆ, ಆ ಕ್ಯಾರೆಕ್ಟರ್ನ ಅಂಡರ್ ಪ್ಲೇ ಮಾಡ್ತಾನೆ, ಪರ್ಫಾರ್ಮ್ ಮಾಡ್ತಾ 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 2-3 ಶೋ, ಒಟ್ಟು 5 ಶೋ ಆಗಸ್ಟಲ್ಲಿ ಜನರು ಎಷ್ಟು ಎಮೋಷನಲಿ ಕನೆಕ್ಟ್ ಆಗ್ತಿದ್ರು. 6ನೇ ಶೋ ನಂತರ ನಾನು ಸ್ವಲ್ಪ ಅದನ್ನು ಎಮೋಷನಲ್ ಆಗಿ ಪ್ಲೇ ಮಾಡೋಕ್ಕೆ ಶುರು ಮಾಡಿದೆ. ಅಂದರೆ ಆಡಿಯನ್ಸಿಂದ ನಾನು ತುಂಬ ಕಲಿತೀನಿ. ಒಂದು ಕಟ್ಟೋದಾದ್ಮೇಲೆ ಆಡಿಯನ್ಸಿಂದ ತುಂಬ ಕಲಿತಾ ಹೋಗ್ತೀನಿ, ಎಲ್ಲವೂ ಅಷ್ಟೇ. ಹೀಗೆ ಒಬ್ಬಳು ನಾನು ಎಮೋಷನಲಿ ನೋಡಲಿಕ್ಕೆ, ಎಮೋಷನಲಿ ಕನೆಕ್ಟ್ ಆಗಲಿಕ್ಕೆ ನನಗೆ ಆಡಿಯನ್ಸೇ ಕಾರಣ.